ಯೂದನ ಪುಸ್ತಕದಲ್ಲಿ ಮಿಕಾಯೇಲನಿಗೂ ಮತ್ತು ಸೈತಾನನಿಗೂ ಒಂದು ವಾಗ್ವಾದ ನಡೆಯುತ್ತೆ. ಕಾರಣ ಮೋಶೆಯ ಶವದ ನಿಮಿತ್ತವಾಗಿ. ಯಾಕೆ ಮೋಶೆಯ ಶವದ ನಿಮಿತ್ತವಾಗಿ ಮಿಕಾಯೇಲ್ ದೇವದೂತನಿಗೂ ಮತ್ತು ಸೈತಾನನಿಗೂ ಒಂದು ವಾಗ್ವಾದ ನಡೆಯುತ್ತೆ ಎಂದಾದರೂ ನಾವು ಇದರ ಕುರಿತು ಯೋಚಿಸಿದ್ದೇವೆಯಾ? ಅಥವಾ ಈ ವಾಕ್ಯದ ಒಂದು ತಾತ್ಪರ್ಯ, ಇದರ ಹಿನ್ನೆಲೆ ಏನು ಎಂಬುದಾಗಿ ನಾವು ತಿಳಿದುಕೊಂಡಿದ್ದೇವೆಯಾ? ಒಂದು ವೇಳೆ ತಿಳಿದುಕೊಂಡಿದ್ದಲ್ಲವಾಗಿದ್ದರೆ ದಯವಿಟ್ಟು ಬನ್ನಿ ತಿಳಿದುಕೊಳ್ಳೋಣ. ಸಮಾಧಾನದ ಪ್ರಭುವಾಗಿರುವ ನಮ್ಮ ಕರ್ತನಾದ ದೇವರಿಗೆ ಮಹಿಮೆ ಉಂಟಾಗಲಿ. ನಿಮ್ಮೆಲ್ಲರಿಗೆ ಶಾಲೋಮ್. ಕ್ರಿಸ್ತನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ನೀವೆಲ್ಲರೂ ಹೇಗಿದ್ದೀರಿ? ನೀವೆಲ್ಲರೂ ಚೆನ್ನಾಗಿದ್ದೀರಿ, ಸುಕ್ಷೇಮವಾಗಿದ್ದೀರಿ ಎಂಬುದಾಗಿ ದೇವರಲ್ಲಿ ನಾನು ವಿಶ್ವಾಸಿಸ್ತೇನೆ ಮತ್ತು ನಿಮಗೋಸ್ಕರ ತಪ್ಪದೇ ಪ್ರಾರ್ಥಿಸುತ್ತಾ ಇದ್ದೇವೆ. ಬನ್ನಿ, ಒಂದು ವಾಕ್ಯದ ಅಥವಾ ಒಂದು ವಿಷಯದ ಸಾರಾಂಶವನ್ನು ತಿಳಿಯುವಂಥ ಈ ಶೀರ್ಷಿಕೆಗೆ ನಾನು ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸ್ತೇನೆ. ಈ ದಿನ ನಾವು ಯೂದನ ಪುಸ್ತಕ ಇದರಲ್ಲಿರ್ತಕ್ಕಂಥದ್ದು ಕೇವಲ ಒಂದೇ ಅಧ್ಯಾಯ. ಯೂದನ ಪುಸ್ತಕ 1ನೇ ಅಧ್ಯಾಯ 9ನೇ ವಚನದ ಒಂದು ಸಾರಾಂಶವನ್ನು ತಿಳಿದುಕೊಳ್ಳೋಣ. ನಾನು ನಿಮಗೋಸ್ಕರ ಓದುತ್ತೇನೆ, ಆಲಿಸಿ. ಆದರೆ ಪ್ರಧಾನ ದೇವದೂತನಾದ ಮಿಕಾಯೇಲನು ಮೋಶೆಯ ಶವದ ವಿಷಯದಲ್ಲಿ ಸೈತಾನನೊಂದಿಗೆ ವ್ಯಾಜ್ಯವಾಡಿ ವಾಗ್ವಾದ ಮಾಡಿದಾಗ ಅವನು ಸೈತಾನನ ಮೇಲೆ ದೂಷಣಾಭಿಪ್ರಾಯವನ್ನು ಹೇಳುವುದಕ್ಕೆ ಧೈರ್ಯಗೊಳ್ಳದೆ, ಕರ್ತನು ನಿನ್ನನ್ನು ಖಂಡಿಸಲಿ ಅಂದನು ಎಂಬುದಾಗಿ ನಾವು ನೋಡುತ್ತೇವೆ. ದೇವರಿಗೆ ಮಹಿಮೆಯಾಗಲಿ. ಈ ಒಂದು ವಚನದಲ್ಲಿ ಮೋಶೆಯ ಶವದ ನಿಮಿತ್ತವಾಗಿ ಪ್ರಧಾನ ದೂತನಾದ ಮೀಕಾಯೇಲನಿಗೂ ಮತ್ತು ಸೈತಾನನಿಗೂ ವ್ಯಾಜ್ಯ ನಡೆಯುತ್ತೆ, ವಾಗ್ವಾದ ನಡೆಯುತ್ತೆ. ಯಾವುದರ ನಿಮಿತ್ತವಾಗಿ? ಮೋಶೆಯ ಶವದ ನಿಮಿತ್ತವಾಗಿ. ಯಾಕೆ ಮೋಶೆಯ ಶವದ ನಿಮಿತ್ತವಾಗಿ ವಾಗ್ವಾದ ನಡೆಯಿತು? ತಿಳಿದುಕೊಳ್ಳುವುದಕ್ಕಿಂತ ಮುಂಚಿತವಾಗಿ ಮೋಶೆಯ ಕುರಿತಾಗಿ ಒಂದಿಷ್ಟು ವಿಷಯವನ್ನು ನಾವು ತಿಳಿದುಕೊಳ್ಳೋಣ. ಮೋಶೆ ಇಸ್ರಾಯೇಲ್ಯರ ಶ್ರೇಷ್ಠ ನಾಯಕನಾಗಿದ್ದನು. ಮೋಶೆ ಇಸ್ರಾಯೇಲ್ಯರ ಶ್ರೇಷ್ಠ ನಾಯಕನಾಗಿದ್ದನು. ಮೋಶೆ ಐಗುಪ್ತ ದೇಶದಲ್ಲಿ ಒಂದು ದಿನ ಐಗುಪ್ತನಿಗೂ ಮತ್ತು ಹಿಬ್ರಿಯನಿಗೂ ವ್ಯಾಜ್ಯವಾಗುವಾಗ ಮೋಶೆ ಐಗುಪ್ತದವನ ಮೇಲೆ ಬಿದ್ದು ಅವನನ್ನು ಒಡೆದು ಕೊಂದು ಮರಳಿನಲ್ಲಿ ಹೂಣಿಡುತ್ತಾನೆ. ಇನ್ನೊಂದು ದಿನ ಹಿಬ್ರಿಯನಿಗೂ ಹಿಬ್ರಿಯನಿಗೂ ಗಲಾಟೆ ಆಗುತ್ತಾ ಇರುತ್ತೆ. ಅವರು ಒಡೆದಾಡುತ್ತಿರುವಾಗ ಮೋಶೆ ಹೋಗಿ, ಯಾಕೆ ನೀವು ಒಂದೇ ಭಾಷೆಯವರು, ನೀನು ಇಬ್ರಿಯನು, ನೀನು ಇಬ್ರಿಯನು, ಯಾಕೆ ಈ ಥರ ಗಲಾಟೆ ಮಾಡ್ತಾ ಇದ್ದೀರಿ ಎಂಬುದಾಗಿ ಕೇಳುವಾಗ ಆ ವ್ಯಕ್ತಿಗಳು ಹೇಳ್ತಾರೆ, ಯಾಕೆ ನೀನು ಕಳೆದ ಸಾರಿ ಆ ವ್ಯಕ್ತಿಯನ್ನು ಕೊಂದು ಮರಳಿನಲ್ಲಿ ಇಟ್ಟಿಯಲ್ಲ, ನಿನಗೆ ನಮ್ಮ ಮೇಲೆ ಅಧಿಕಾರ ನಡೆಸುವುದಕ್ಕೆ ಅಧಿಕಾರ ಕೊಟ್ಟವರು ಯಾರು ಎಂಬುದಾಗಿ ಕೇಳುವಾಗ, ಅಯ್ಯೋ ಈ ಸಂಗತಿ ಬಯಲಿಗೆ ಬಂತಲ್ಲ ಎಂಬುದಾಗಿ ತಿಳಿದು ಮೋಶೆ ಐಗುಪ್ತದ ದೇಶದಿಂದ ಅವನು ಮಿದ್ಯಾನ್ಯರ ದೇಶಕ್ಕೆ ಹೊರಟು ಹೋಗ್ತಾನೆ. ಮೋಶೆ ಐಗುಪ್ತ ದೇಶದಿಂದ ಮಿದ್ಯಾನ್ಯರ ದೇಶಕ್ಕೆ ಓಡಿ ಹೋಗ್ತಾನೆ. ಸೊ ಮಿದ್ಯಾನ್ಯರ ದೇಶಕ್ಕೆ ಹೋದ ಮೇಲೆ ಆಚಾರ್ಯನಾದ ಇತ್ರೋನನು ಈ ಇತ್ರೋನನ ಮನೆಯನ್ನು ಸೇರುತ್ತಾನೆ. ಸೇರಿ ನಂತರ ಇತ್ರೋನನ ಮಗಳಾದ ಚಿಪ್ಪೋರಳನ್ನು ಮದುವೆ ಮಾಡಿಕೊಳ್ಳುತ್ತಾನೆ ಮೋಶೆ. ಹಾಗೆ ಮದುವೆ ಮಾಡಿಕೊಂಡ ತರುವಾಯ ಆತನು ಮೇಕೆ ಕುರಿಗಳನ್ನು ಮೇಯಿಸುತ್ತಾ ಇರ್ತಾನೆ. ಒಂದು ದಿನ ದೇವರ ಬೆಟ್ಟಕ್ಕೆ ಹೋದಾಗ ದೇವರು ಮೋಶೆಗೆ ಉರಿಯುವ ಪೊದೆಯ ಮೂಲಕವಾಗಿ ಮಾತನಾಡ್ತಾರೆ. ಮೋಶೆ, ನಾನು ನನ್ನ ಜನರ ನರಳಾಟವನ್ನು ನೋಡಿದ್ದೇನೆ, ಅವರನ್ನು ಬಿಡುಗಡೆಗೊಳಿಸುವುದಕ್ಕಾಗಿ ನಿನ್ನನ್ನು ನಾನು ಕಳುಹಿಸ್ತಾ ಇದ್ದೇನೆ ಬಾ ಎಂಬುದಾಗಿ ಹೇಳಿ ಐಗುಪ್ತ ದೇಶಕ್ಕೆ ಮೋಶೆಯನ್ನು ಕಳುಹಿಸ್ತಾರೆ ದೇವರು. ಮೋಶೆಯ ಮೂಲಕವಾಗಿ ಐಗುಪ್ತ ದೇಶದಲ್ಲಿ 10 ಅದ್ಭುತ ಕಾರ್ಯಗಳನ್ನು ದೇವರು ಮಾಡ್ತಾರೆ. ತದನಂತರ ಐಗುಪ್ತ ದೇಶದ ದಾಸತ್ವದಿಂದ ಇಸ್ರಾಯೇಲ್ಯರನ್ನು ಬಿಡುಗಡೆ ಮಾಡಿ ಹಾಲು ಜೇನು ಹರಿಯುವಂಥ ದೇಶ, ಅವರ ಪೂರ್ವಿಕರಾಗಿರುವಂತಹ ಅಬ್ರಹಾಮನಿಗೆ ದೇವರು ವಾಗ್ದಾನ ಮಾಡಿದ್ದ, ಹಾಲು ಜೇನು ಹರಿಯುವ ದೇಶಕ್ಕೆ ನಿನ್ನ ಸಂತತಿಯನ್ನು ನಾನು ಕರೆದೊಯ್ತೀನಿ ಎಂಬುದಾಗಿ. ಸೊ ಅದೇ ರೀತಿಯಲ್ಲಿ ಕರೆದೊಯ್ತಾರೆ. ಹೋಗುವಾಗ ದೇವರು ಮೋಶೆಗೆ ಧರ್ಮೋಪದೇಶಕಾಂಡ 32ನೇ ಅಧ್ಯಾಯ ಅದರ 48ನೇ ವಚನದಲ್ಲಿ 48ರಿಂದ 52 ವಚನಗಳವರೆಗೂ ಇರ್ತಕ್ಕಂಥ ಒಂದು ವಾಕ್ಯವನ್ನು ದಯವಿಟ್ಟು ನೀವು ಓದಿ ನೋಡಿ. ದೇವರು ಮೋಶೆಗೆ ಹೇಳ್ತಾರೆ, ಮೋಶೆ, ನೀನು ಕಾನಾನ್ ದೇಶವನ್ನು ನೋಡುವುದಕ್ಕೆ ಆಗುವುದಿಲ್ಲ, ಅಲ್ಲಿಗೆ ಹೋಗುವುದಕ್ಕೆ ನಿನಗೆ ಅಧಿಕಾರ ಇಲ್ಲ. ಸೊ ನೀನು ಈ ಬೆಟ್ಟದಿಂದಲೇ, ಈ ಬೆಟ್ಟದ ತುದಿಯಿಂದಲೇ ಹಾಲು ಜೇನು ಹರಿಯುವಂಥ ಆ ಕಾನಾನ್ ದೇಶವನ್ನು ನೋಡು ಮತ್ತು ಈ ಬೆಟ್ಟದಲ್ಲೇ ನೀನು ನಿನ್ನ ದೇಹವನ್ನು ಬಿಡಬೇಕು, ಈ ಬೆಟ್ಟದಲ್ಲಿಯೇ ನೀನು ನಿನ್ನ ದೇಹವನ್ನು ಬಿಡಬೇಕು ಎಂಬುದಾಗಿ ದೇವರು ಮೋಶೆಗೆ ಹೇಳ್ತಾರೆ. ಸೊ ಮೋಶೆ ಆ ಬೆಟ್ಟದಲ್ಲೇ ತನ್ನ ದೇಹವನ್ನು ಬಿಡುತ್ತಾನೆ. ಇದುವರೆಗೂ ಕೂಡ ಮೋಶೆಯ ಸಮಾಧಿ ಎಲ್ಲಿದೆ ಗೊತ್ತಿಲ್ಲ ಯಾರಿಗೂ ಕೂಡ ಗೊತ್ತಿಲ್ಲ. ಮೋಶೆ ಸಮಾಧಿ ಎಲ್ಲಿದೆ ಎಂಬುದಾಗಿ ಯಾರಿಗೂ ಗೊತ್ತಿಲ್ಲ. ಆದರೆ ಯೂದನ ಪುಸ್ತಕ 1ನೇ ಅಧ್ಯಾಯ 9ನೇ ವಚನದಲ್ಲಿ ಮೋಶೆಯ ಶವದ ನಿಮಿತ್ತವಾಗಿ ಸೈತಾನನು ಪ್ರಧಾನ ದೂತನಾದ ಮೀಕಾಯೇಲನ ಜೊತೆಗೆ ವ್ಯಾಜ್ಯವಾಡುತ್ತಾನೆ. ವಾಗ್ವಾದ ನಡೆಯುತ್ತೆ. ಯಾಕೆ ವಾಗ್ವಾದ ನಡೆಯುತ್ತೆ? ಕಾರಣವೇನು? ಮೀಕಾಯೇಲನಿಗೂ ಮತ್ತು ಸೈತಾನನಿಗೂ ಮೋಶೆಯ ಶವದ ನಿಮಿತ್ತವಾಗಿ ವಾಗ್ವಾದ ನಡೆಯುತ್ತೆ, ವ್ಯಾಜ್ಯ ನಡೆಯುತ್ತೆ. ಕಾರಣವೇನು? ಕಾರಣವೇನೆಂದರೆ, ಸೈತಾನನು ಮೀಕಾಯೇಲನಿಗೆ ಹೇಳ್ತಾನೆ, ಮೋಶೆ ಐಗುಪ್ತ ದೇಶದಲ್ಲಿ ಇದ್ದಾಗ ಒಬ್ಬ ವ್ಯಕ್ತಿಯನ್ನು ಕೊಂದನು, ಇವನ ದೇಹ ಅದು ನನಗೆ ಸಂಬಂಧಪಟ್ಟಂಥದ್ದು, ಮೋಶೆಯ ದೇಹ ಅದು ನನಗೆ ಸಂಬಂಧಪಟ್ಟಿದೆ. ಇದೇ ವ್ಯಾಜ್ಯ, ಇದೇ ವಾಗ್ವಾದ. ಅವನು ಕೊಂದಿದ್ದಾನಲ್ಲ, ಅದಕ್ಕೆ ಮೋಶೆಯ ದೇಹ ಅದು ನನಗೆ ಸಂಬಂಧಪಟ್ಟಂಥದ್ದು ಎಂಬುದಾಗಿ ವ್ಯಾಜ್ಯ ನಡೆಯುತ್ತೆ ಪ್ರಿಯರೇ. ಈ ಯೂದನ ಪುಸ್ತಕದಲ್ಲಿ ಮಾತ್ರ ಈ ವಿಷಯ ಬರೆಯಲ್ಪಟ್ಟಿದೆ. ಸತ್ಯವೇದದಲ್ಲಿ ಎಲ್ಲಿಯೂ ಕೂಡ ಮಿಕಾಯೇಲನಿಗೂ ಮತ್ತು ಸೈತಾನನಿಗೂ ವಾಗ್ವಾದ ಆಗಿರುವಂಥದ್ದು ಅಥವಾ ವ್ಯಾಜ್ಯವಾಗಿರುವಂಥದ್ದು ಎಲ್ಲಿ ಕೂಡ ಪ್ರಸ್ತಾಪವಿಲ್ಲ. ಆದರೆ ಈ ವಚನದಲ್ಲಿ ಮಾತ್ರ ಮಿಕಾಯೇಲನಿಗೂ ಮತ್ತು ಸೈತಾನನಿಗೂ ವ್ಯಾಜ್ಯವಾಯಿತು ಎಂಬುದಾಗಿ ನಾವು ನೋಡುತ್ತೇವೆ. ಕಾರಣ, ಸೈತಾನನು ಈ ಮೋಶೆಯ ದೇಹ ನನಗೆ ಸಂಬಂಧಪಟ್ಟಂಥದ್ದು ಎಂಬುದಾಗಿ ಅವನು ವ್ಯಾಜ್ಯವಾಡ್ತಾನೆ. ಹಾಗಾದರೆ ಈ ವಚನದಲ್ಲಿ ಮೋಶೆಯ ದೇಹ ನನಗೆ ಸಂಬಂಧಪಟ್ಟಿದೆ ಎಂಬುದಾಗಿ ಬರೆಯಲ್ಪಟ್ಟಿಲ್ಲವಲ್ಲ? ಸತ್ಯವೇದದಲ್ಲಿ ಎಲ್ಲಿಯೂ ಕೂಡ ಬರೆಯಲ್ಪಟ್ಟಿಲ್ಲ. ಹಾಗಾದರೆ ಎಲ್ಲಿ ಬರೆಯಲ್ಪಟ್ಟಿದೆ? ಸೊ ದೇವರಿಗೆ ಮಹಿಮೆಯಾಗಲಿ. ಯಹೂದ್ಯರ ಇನ್ನೂ ಅನೇಕ ಗ್ರಂಥಗಳಿದೆ. ಯಹೂದ್ಯರ ಹತ್ತಿರ ಇನ್ನೂ ಅನೇಕ ಗ್ರಂಥಗಳಿದೆ. ಆ ಗ್ರಂಥಗಳಲ್ಲಿ ಒಂದರಲ್ಲಿ ಈಗ ನಾನು ಹೇಳಿದಂಥ ವಿಷಯವು ಬರೆಯಲ್ಪಟ್ಟಿದೆ. ಏನು? ಈ ದೇಹ ನನಗೆ ಸಂಬಂಧಪಟ್ಟಿದೆ ಎಂಬುದಾಗಿ ಯಹೂದ್ಯರ ಗ್ರಂಥಗಳಲ್ಲಿ ಬರೆಯಲ್ಪಟ್ಟಿದೆ. ಸೊ ದೇವರಿಗೆ ಮಹಿಮೆಯಾಗಲಿ. ಇದುವರೆಗೂ ನಮಗೆ ತಿಳಿಯದ ಇದ್ದಂತಹ ಈ ಒಂದು ಸಂಗತಿಯನ್ನು ದೇವರು ಈ ದಿನ ನಮಗೆ ತಿಳಿಯಪಡಿಸಿದ್ದಾರೆ. ಉನ್ನತನಾಗಿರುವ ದೇವರಿಗೆ ಮಹಿಮೆಯಾಗಲಿ. ಸೊ ನೀವು ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿ ಇದೇ ಮೊದಲ ಸಾರಿ ವೀಕ್ಷಿಸ್ತಾ ಇರುವುದಾದರೆ ದಯವಿಟ್ಟು ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡಂಥ ತಮ್ಮೆಲ್ಲರಿಗೆ ಪ್ರೀತಿಯ ವಂದನೆಗಳನ್ನು ತಿಳಿಸುತ್ತಾ, ಸೊ ದೇವರು ಈ ವಚನಗಳ ಮೂಲಕವಾಗಿ ಆಶೀರ್ವದಿಸಿ ಹೀಗಾಗುವಂತೆ ಕೃಪೆ ಮಾಡಲಿ. Praise the Lord. Amen.